ಕೊಪ್ಪಳ ತಾಲೂಕಿನ ಕಿನ್ನಾಳ ಗ್ರಾಮದಲ್ಲಿ ನಡೆದ ಬಾಲಕಿಯ ಕೊಲೆ ತಕ್ಷಣದ ತನಿಖೆಗೆ ಆಗ್ರಹ. ಈ ಸಂದರ್ಭದಲ್ಲಿ ಮಾತನಾಡಿದ ಎಐಡಿವೈಒನ ಜಿಲ್ಲಾ ಕಾರ್ಯದರ್ಶಿ ಶರಣು ಪಾಟೀಲ್, ಪತ್ರಿಕೆಗಳಲ್ಲಿ ವರದಿಯಾದಂತೆ ತಾಲೂಕಿನ ಕಿನ್ನಾಳ ಗ್ರಾಮದ ಏಳು ವರ್ಷದ ಬಾಲಕಿಯನ್ನ ಅಪಹರಿಸಿ ಹತ್ಯೆಗೈದು ಪ್ಲಾಸ್ಟಿಕ್ ಚೀಲದಲ್ಲಿ ತುಂಬಿಟ್ಟಿರುವ ಮಾನವೀಯ ಘಟನೆ ನಡೆದಿದೆ. ಇದಕ್ಕೆ ಎಐಎಂಎಸ್ಎಸ್ ಮತ್ತು ಎಐಡಿವೈಒ ತೀವ್ರ ಆಘಾತ ಮತ್ತು ನೋವನ್ನು ವ್ಯಕ್ತಪಡಿಸುತ್ತದೆ. ಕಾರಣ ಏನೇ ಇದ್ರೂ ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಂಡು ಬಾಲಕಿಯ ಕೊಲೆ ಬಗ್ಗೆ ತೀವ್ರತೆಯಲ್ಲಿ ತನಿಖೆ ನಡೆಸಿ ತಪ್ಪಿತಸ್ಥರನ್ನ ಉಗ್ರವಾಗಿ ಶಿಕ್ಷಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಎಐಎಂಎಸ್ಎಸ್ನ ಜಿಲ್ಲಾ ಸಂಘಟನಾಕಾರರಾದ ಶಾರದಾ ಗೆಡ್ಡಿ, ಮಂಜುಳಾ ಮಜ್ಗಿ, ವಿದ್ಯಾರ್ಥಿಗಳಾದ ಸರಸ್ವತಿ, ಮಹಾಲಕ್ಷ್ಮಿ, ನಿರುಪಾದಿ, ಹುಲ್ಗಪ್ಪ, ಮೈಲಾರಪ್ಪ ಇನ್ನು ಅನೇಕರು ಉಪಸ್ಥಿತರಿದ್ದರು.
ತಾಲೂಕು ಆಗಿರುವ ಕಿನ್ನಾಳ ಕಿನ್ನಾಳ ಒಂದು ಗ್ರಾಮದೊಳಗೆ ಕೇವಲ ಏಳು ವರ್ಷದ ಒಂದು ಮಗು, ಹೆಣ್ಣು ಮಗುವಿಗೆ ಅತ್ಯಾಚಾರ ಮಾಡ್ಯಾರ, ಅದು ಕ್ರೂರವಾಗಿ. ಆದ್ರೆ ಈಗ ನಾವು ಏನಾರ ನಾನು ಜಿ ಎನ್ ಎಮ್ ನರ್ಸಿಂಗ್ ಆಗಿ ಓದಾತ್ತೀನಿ. ನಾವು ನಮ್ಮ ಎಲ್ಲರ ಮನೆಯೊಳಗೂ ಒಬ್ಬ ಒಂದು ಊರ್ಲಿಂತ್ರ ಒಂದು ಊರ್ಲಿಂತ್ರ ಬರ್ಬೇಕಾದ್ರೆ ಮನೆಯೊಳಗೆ ಹೆದರ್ತಾರೆ. ಇನ್ನು ನಾವು ಈಗ ಇಂಥವೇನಾರ ಗೊತ್ತಾದ್ವು ಅಂದ್ರೆ ಮನೆಯೊಳಗೆ ಹೆಂಗೆ ಕಳಿಸ್ಬೇಕು ಹೆಣ್ಮಕ್ಳನ್ನ? ಅವರು ಹೊರಗೆ ಹೋಗಿ ಬರೋ ಬರೋವರ್ಗಂದ್ರೂ ತಂದೆ ತಾಯಿ ಒಳಗೆ ಎಂಥ ಭಯ ಇರ್ತೈತೆ ಅನ್ನೋದು ಅದು ಆದವ್ರಿಗೆ ಗೊತ್ತು. ಈಗ ಆ ಮಗು ಆಗಿದ್ದು ನಮ್ಮ ಮನೆಯೊಳಗೂ ಆಗಿರ್ಬೋದು, ನಮಗೂ ಆಗಿರ್ಬೋದು, ಅಥವಾ ಹೆಣ್ಮಕ್ಳಿಗೆ ಯಾವ ತರಹದ ದೌರ್ಜನ್ಯ ಆಗತೈತೆ ನೋಡು, ಅದ್ರ ಬಗ್ಗೆ ನಾವೆಲ್ಲರೂ ಕೂಡ ಖಂಡಿಸ್ಬೇಕಂತಂದು ನಾ ಕೇಳ್ಕೊತೀನಿ.
ಇವತ್ತಿನ ದಿವಸ A I M S S ಮತ್ತು A I D Y O ಸಂಘಟನೆಗಳ ನೇತೃತ್ವದಲ್ಲಿ ಇಲ್ಲಿ ಕಿನ್ನಾಳ ಗ್ರಾಮದಲ್ಲಿ ಏಳು ವರ್ಷದ ಬಾಲಕಿ ಅನುಶ್ರೀ ಮಡಿವಾಳ ಅವರು ಅವರ ಏನು ಭೀಕರವಾದ ಕೊಲೆ ಆಗಿದೆ. ಈ ಘಟನೆನ ಖಂಡಿಸ್ಬಿಟ್ಟು ಈ ಘಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಯಾರೇ ಆಗಿರಲಿ ಅವ್ರನ್ನ ಅವ್ರನ್ನ ಕೂಡಲೇ ಬಂಧಿಸಬೇಕು ಮತ್ತು ಅತ್ಯಂತ ಉಗ್ರವಾದ ಶಿಕ್ಷೆನ ನೀಡಬೇಕಂತ ಆಗ್ರಹಿಸಿ ನಾವಿವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಪ್ಪಳದ ತಹಸೀಲ್ದಾರ್ ಅವ್ರ ಮೂಲಕ ಮನವಿ ಪತ್ರ ಕೊಡೋದಕ್ಕೆ ಬಂದಿದ್ದೀವಿ. ನಾವಿವತ್ತು ಮನವಿ ಮಾಡ್ಕೊಳ್ಳೋ ಸರ್ಕಾರಕ್ಕೆ ಏನಂದರೆ, ಕೇವಲ ಇಂಥ ಘಟನೆ ಆದಾಗ ಎಚ್ಚೆತ್ತುಕೊಳ್ಳೋದ್ರಿಂದ ಈ ಸಮಸ್ಯೆ ಪರಿಹಾರ ಆಗಲ್ಲ. ಇಂಥ ಘಟನೆಗಳು ಯಾಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಯೋಚನೆ ಮಾಡಿದಾಗ ಇದನ್ನು ಪರಿಹಾರ ಮಾಡೋಕ್ಕೆ ಸಾಧ್ಯ. ಇವತ್ತು ಏನು ಟಿ ವಿಗಳಲ್ಲಿ ಮಹಿಳೆಯರನ್ನ ಬಿಂಬಿಸೋ ರೀತಿ ಆಗಿರಲಿ, ಮಹಿಳೆಯರ ಬಗ್ಗೆ ಇರೋ ಧೋರಣೆ ಆಗಿರಲಿ, ಇದು ಬದಲಾಗಬೇಕು. ಮಹಿಳೆಯರಿಗೆ ಗೌರವ ಮೂಡಿಸೋಂಥ ಸಿನಿಮಾ ಸಾಹಿತ್ಯ ಇದು ಹೆಚ್ಚಾಗಬೇಕು. ಈ ಥರ ಮಾಡಿದಾಗ ಇಂಥ ಘಟನೆಗಳು ನಡೆಯಲ್ಲ. ಆಮೇಲೆ ಯಾರು ಇಂಥ ಘಟನೆಗಳಲ್ಲಿ ಇನ್ವಾಲ್ವ್ ಆಗ್ತಾರೆ ಅವ್ರಿಗೆ ಕೂಡಲೇ ಕಠಿಣವಾದ ಶಿಕ್ಷೆನ ಕೊಡಬೇಕು. ಆವಾಗಲೇ ಈ ಘಟನೆಗಳು ನಿಲ್ಲಕ್ಕೆ ಸಾಧ್ಯ. ಇವತ್ತು ನಮ್ಮನ್ನು ಆಳುವಂಥ ಹಲವಾರು ಸರ್ಕಾರಗಳಾಗಿರಲಿ, ಪಕ್ಷಗಳಾಗಿರಲಿ, ಇಂಥ ಘಟನೆಗಳಾದಾಗಲೂ ಕೂಡ ಅವುಗಳನ್ನ ತಮ್ಮ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ತಾರೆ. ಅಂಥ ಪಕ್ಷಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ಕೊಲೆ ಕೊಲೆ ಅದು, ಅದರಲ್ಲಿ ಯಾವುದೇ ಜಾತಿ ಧರ್ಮನ ಹುಡುಕಬಾರ್ದು. ಅದನ್ನು ಹುಡುಕುವಂಥ ಹಲವಾರು ಪಕ್ಷಗಳು ಸಂಘಟನೆಗಳ ಮಧ್ಯೆ ಇದೆ. ಅದು ಅತ್ಯಂತ ಹೀನ. ನಾವು ಅದನ್ನು ಖಂಡಿಸೋದ್ರ ಜೊತೆಗೆ ಏನು ಇವತ್ತು ಕಿನ್ನಾಳ ಗ್ರಾಮದಲ್ಲಿ ಭೀಕರವಾದಂಥ ಘಟನೆ ನಡೆದಿದೆ, ಇದರಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥ ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕು, ಉಗ್ರವಾದ ಶಿಕ್ಷೆ ನೀಡಬೇಕು. ಅದೇ ರೀತಿ ಇವತ್ತು ಹುಬ್ಳಿ ಘಟನೆ ಆಗಿರಲಿ, ಇಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಬೇಕು. ಇದಕ್ಕೆ ರಾಜಕೀಯ ಬಣ್ಣ ಆಗಿರಲಿ, ಕೋಮು ಬಣ್ಣ ಬಳಿಬಾರ್ದು. ಇವತ್ತೇನು ಕೃತ್ಯಗಳಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವ್ರುಗಳನ್ನ ಬಂಧಿಸಿ ಶಿಕ್ಷೆ ನೀಡಬೇಕು. ಮಹಿಳೆಯರ ಘನತೆ ಹೆಚ್ಚಿಸುವಂತಹ ಕಾರ್ಯಕ್ರಮಗಳನ್ನ, ಕೆಲಸಗಳನ್ನ ಸರ್ಕಾರ ಮಾಡಬೇಕಂತ ನಾವಿವತ್ತು ಆಗ್ರಹಿಸ್ತಾ ಇದ್ದೀವಿ. ಸೊ ಇವತ್ತು ನಮ್ಮ ಮನವಿ ಪತ್ರ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಪ್ಪಳ ತಹಸೀಲ್ದಾರ್ ಮೂಲಕ ಕಳಿಸ್ಕೊಡ್ತಾ ಇದ್ದೀವಿ.